ರಂಜಾನ್ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಒಂದು ದಿನಸಿ ಕಿಟ್ ವಿತರಣೆ ಮಾಡಬೇಕಂತ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ಸಮ್ಮುಖದಲ್ಲಿ ರೇಷನ್ ಕಿಟ್ನ ವಿತರಣೆ ಮಾಡ್ತಾ ಇದ್ದೀನಿ ಸರ್. ರಂಜಾನ್ ತಿಂಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ರಂಜಾನ್ ಕಿಟ್ನ ವಿತರಣೆ ಮಾಡ್ತೇವೆ ಸರ್.
ರಂಜಾನ್ ಹಬ್ಬದ ಪ್ರಯುಕ್ತ ಇವತ್ತು ರೇಷನ್ ಕಿಟ್ ವಿತರಣೆ ಮಾಡ್ತಾ ಇದ್ದೀರಾ ತಮ್ಮ ಒಂದು ನೇತೃತ್ವದಲ್ಲಿ.
ಹೌದು ಸರ್. ನ- ಆ, ನನ್ನ ಹೆಸರು Suhail ಅಹ್ಮದ್. ಆ, ನಾನು ಇದೇ ಬಿಡ ಬಡಾವಣೆಗೆ ಸೀಮಿತವಾಗಿದ್ದೇನೆ. ಇಲ್ಲೇ ಸಿಲ್ವರ್ ವೇವ್ಸ್ ರಾಯಲ್ ಅಪಾರ್ಟ್ಮೆಂಟಲ್ಲಿ ನಾನು ವಾಸವಾಗಿದ್ದೇನೆ. ಅದೇ ರೀತಿ ಇವತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಆ, ಎಲ್ಲರಿಗೂ ಒಂದು ದಿನಸಿ ಕಿಟ್ ವಿತರಣೆ ಮಾಡಬೇಕಂತ ಒಂದು ಮನೋಭಾವನೆಯಿಂದ ಇವತ್ತು ನಮ್ಮ ಎಮ್ ಎಲ್ ಎ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ಸಮ್ಮುಖದಲ್ಲಿ ಒಂದು ನೂರ ಐವತ್ತು ವಿಟ್ನ ಇದು ರೇಷನ್ ಕಿಟ್ನ ವಿತರಣೆ ಮಾಡ್ತಾ ಇದ್ದೀನಿ ಸರ್.
ಏನ್ ಸರ್ ವಿಶೇಷತೆ?
ಟೀಕೆ ಆ, ವಿಶೇಷತೆ ಏನಿಲ್ಲ ಸರ್, ಇದು ನಮ್ಮ ಇದು ಒಂದು ಆ್ಯಸ್ ಎ ಮುಸ್ಲಿಂ ಆಗಿ ನಾವು ಮಾಡಬೇಕಾಗಿರುವಂಥ ಕರ್ತವ್ಯ. ನಮ್ಮ ಮುಂದೆ ಯಾರು ಬಡವರಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಸಹಾಯ ಮಾಡಬೇಕು. ಇದು ಈ ತಿಂಗಳಲ್ಲಿ ನಮಗೆ ಸ್ವಲ್ಪ ಪ್ರೇಷಿಯಸ್ ಮಂತ್ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಹಾಗಾಗಿ ಇದನ್ನು ನಾವು ರೇಷನ್ ಕಿಟ್ನ ಕೊಡೋ ಮುಖಾಂತರ ಅವ್ರಿಗೆ ರಂಜಾನ್ ತಿಂಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ರಂಜಾನ್ ಕಿಟ್ನ ವಿತರಣೆ ಮಾಡ್ತೇವೆ ಸರ್.
ಸುಮಾರು ಎಷ್ಟು ಜನಕ್ಕೆ ಇವತ್ತು ವಿತರಣೆ ಮಾಡಿದ್ದೀರಾ?
ಇವತ್ತು ಒಂದು ನೂರೈವತ್ತು ಕಿಟ್ನ ವಿತರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಇನ್ನು ಮುಂದೆ ಬರೋ ರೀತಿ ದಿನಗಳಲ್ಲಿ ಇನ್ನೊಂದು ನೂರೈವತ್ತು ಕಿಟ್ನ ಪ್ಲ್ಯಾನ್ ಮಾಡ್ತಾ ಇದ್ದೇವೆ ಸರ್.